ಹಾಯ್ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to V L S vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ನಿನ್ನೆ ನೈಟ್ ಮಲಗಿದ್ವಲ್ಲ ಬಂದು ಇಲ್ಲಿ, ಇವತ್ತು ಇಲ್ಲಿದ್ವಿ. ನಾವು ಮಾಡಿದ್ದು ಮಿಸ್ಟೇಕ್ ಏನಪ್ಪ ಅಂದ್ರೆ ಅವ್ರಿಗೆ ಫೋನ್ ಮಾಡಿಲ್ಲ. ನಾವು ಇಲ್ಲಿ ಬರಾಕತ್ತೀವಿ, ನಾಳೆ ಬರ್ತೀವಿ ಅಂತ ಫೋನ್ ಮಾಡಿದ್ರೆ ಅವರು ಇವತ್ತು ಬೆಳಗ್ಗೆ ಖಾಲಿ ಮಾಡ್ತಿದ್ರು. ನಾವು ಫೋನ್ ಮಾಡ್ಲಾರ್ಕ ಅವ್ರೇನು ಹೇಳ್ತಾ ಇದ್ದಾರೆ, ನಾಳೆ ಬೆಳಗ್ಗೆ ಖಾಲಿ ಮಾಡ್ತೀವಿ, ಜಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀವಿ. ಸಾಯಂಕಾಲ ಮೆಟೀರಿಯಲ್ ಸ್ವಲ್ಪ ಹೋಗುತ್ತೆ, ಜಾಗ ಉಳಿದ್ರೆ ಸಾಯಂಕಾಲ ಅನ್ನೋದು ಮಾಡ್ತೀವಿ. ಆಯಿತು ಮಾಡ್ರಿ, ನಾವು ಹೆಂಗಿದ್ರು ನೋ ಎಂಟ್ರಿ, ರಾತ್ರಿ ಹತ್ತು ಗಂಟೆ ಮೇಲೆ ಹೋಗ್ತೀವಿ, ಅವಾಗಾರ ಮಾಡ್ಕೊಳ್ರಿ ಹೋಗ್ತೀವಿ ಅಂತಂದ್ವಿ. ಆಯ್ತು ನೋಡೋಣ ಅಂತ ಹೇಳ್ಯಾರ ಅವರು. ನಮ್ಮಲ್ಲಿ ಕ ನಮ್ಮ ಕರ್ನಾಟಕ ಪುತ್ತೂರು ಸೈಡ್ನಾರ ಅವರು. ಹಂಗಾಗಿ ಇವಾಗ ನಾವು ಆರಾಮ್ ರೆಸ್ಟ್ ಮಾಡೋಣ. ಇನ್ನೊಬ್ಬರು ನಮ್ಮ ಊರನೊಬ್ಬರು ನಮ್ಮ ಫ್ರೆಂಡ್ಸ್ ಬರ್ತೀನಿ ಅಂತಾರೆ, ಇಲ್ಲೇ ಕಲ್ಕತ್ತಾಗ ಇರ್ತಾರೆ ಅವರು. ಅವ್ರು ಬರಲಿ, ಅವ್ರು ಬರೋ ತನಕ ವೇಟ್ ಮಾಡ್ತಾ ಇದ್ದೀನಿ. ಬಂದ ಮೇಲೆ ಎಲ್ಲ ಇವತ್ತೇನಿಲ್ಲ, ಖಾಲಿ ಮಾಡೋದು ಒಂದೇ ಕೆಲಸ ಇವತ್ತು. ಇಲ್ಲಿ ಸಣ್ಣ ಟಾಟಾ ಏಸಿ ಇದೆಯಲ್ಲ ಫ್ರೆಂಡ್ಸ್, ಈ ಟಾಟಾ ಏಸಿ ಏನಪ್ಪ ಅಂದ್ರೆ ಇಲ್ಲಿಂದ ಬೇರೆ ಬೇರೆ ಕಡೆ ಹೋಗುತ್ತೆ. ಇದು ಗುಡೌನ್ ನಮ್ದು, ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ಇದು, ಅವ್ರದ್ದು ಗುಡೌನ್ ಇದೆ ಕೋಲ್ಕತ್ತಾಗ. ಇಲ್ಲಿಂದ ಬೇರೆ ಬೇರೆ ಸಣ್ಣ ಸಣ್ಣ ಅಂಗಡಿಗಳಿಗೆ ಅಲ್ಲಿ ಇಲ್ಲಿ ಇಲ್ಲಿ ಅವ್ರಿಗೆಲ್ಲ ಬಾಕ್ಸ್ಗಳ ಅಂತಲೇ ಕಳಿಸ್ತಾರೆ ಅವರು. ಇವಾಗ ಎರಡು ಗಾಡಿ ಲೋಡಾಗಿ ಹೋಗ್ಯಾವ. ಈಗ ಅಂತ ಸಣ್ಣ ಸಣ್ಣ ಟಾಟಾ ಏಸಿ ಗಾಡಿ ಎರಡು ಹೋಗ್ಯಾವು. ಮತ್ತೆ ಲೋಡ್ ಮಾಡ್ತಾರೆ, ಮತ್ತೆ ಖಾಲಿ ಮಾಡ್ಕೊಂಡು ಮತ್ತೆ ಹೊಳ್ಳಿ ಬರ್ತೀನಿ ಅಂತ ಹೇಳ್ಯಾರ. ನೋಡಿಲ್ಲ, ಇಲ್ಲೇ ಬೈಕ್ ಪಾರ್ಕಿಂಗ್ ಜಾಗ ಇರಂಗಿಲ್ಲ. ನಮ್ಮ ಗಾಡಿ ನೋಡಿ ಸೈಡ್ ಇಸ್ಬಿಟ್ಟಿವಿ ನೈಟ್ ರಾತ್ರಿ ಟೈಮ್ನಾಗ. ಸೈಡಿಗೆ ನೋಡಿ ಇಲ್ಲಿ ಫುಲ್ ಸೈಡಿಗೆ. ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಬಂದಿದ್ರು. ಇವಾಗ ಏನಪ್ಪ ಅಂದ್ರೆ ಇಲ್ಲೇ ಕುಂತಿದ್ವಿ, ಸಾಯಂಕಾಲ ಆಯಿತು, ಇವಾಗ ನಾಲ್ಕು ಗಂಟೆ ಆಯಿತು. ಹಾಗಾಗಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಇವಾಗ ಅವರು ಡ್ಯೂಟಿಗೆ ಹೋಗ್ಬೇಕು ರೂಮಿಗೆ.
ಹಾಯ್ ಫ್ರೆಂಡ್ಸ್, ನಂದು ಟೈಮ್ ಆಯಿತು. ನಾನು ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ನಮ್ಮದು ಆರ್ಮಿ ಕ್ಯಾಂಪ್ಗೆ ಹೋಗ್ಬೇಕು. ಇದೇ ಇದೇ ರೀತಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಈಗ ನಾಲ್ಕೂವರೆ ಆಯಿತು, ಹೋಗಿ ಆರು ಗಂಟೆ ಒಳಗೆ ರಿಪೋರ್ಟ್ ಮಾಡಬೇಕು ನಮ್ಮ ಯೂನಿಟಿಗೆ. ನಾನು ಆರ್ಮಿಲಿ ಇದ್ದೀನಿ. ನಮ್ಮ ವೆಂಕಟೇಶ್ ಅವರ channel V L S trucks vlogs ಅವರಿಗೆ ಸಬ್ಸ್ಕ್ರೈಬ್ ಅವ್ರ ಲೈಕ್ ಮಾಡ್ತಾ ಇರಿ. Okay friends, thank you.
Phone ಮಾಡಿ ಹೋಗಿಂದ.
Bye, thank you.
Okay okay. ಏನಪ್ಪ ಅಂದ್ರೆ ಗಾಡಿ ಅಂತೂ ಇವತ್ತು ಖಾಲಿ ಆಗಲಿಲ್ಲ, ಟೈಮ್ ಎಲ್ಲ ವೇಸ್ಟ್ ಆಯ್ತು. ನಾನು ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಬಂದು ಮಲ್ಕೊಂಡಿದ್ವಿ. ಅವ್ನು ಕಳಿಸಿ, ನಮ್ಮ ದೋಸ್ತನ ಕಳಿಸಿ ಮಲ್ಕೊಂಡು ಸಾಯಂಕಾಲ ಲೇಟಾಗಿದ್ವಿ. ಅವರು ಇಲ್ಲ ಖಾಲಿ ಮಾಡ್ತಿದ್ವಿ, ಬಟ್ ನಮಗೆ ಗೊತ್ತಿದ್ದರು ಲೇಬರ್ ಕರೆಸ್ತಿದ್ವಿ. ಲೇಬರ್ ಇಲ್ಲ, ಇಬ್ಬರ ಇದ್ರೆ ಇಬ್ಬರ ಗಾಡಿ ಖಾಲಿ ಮಾಡೋಕಂದ್ರೆ ಆಗಂಗಿಲ್ಲ, ನಾಲ್ಕು ಜನರು ಬೇಕೇ ಬೇಕು ಅಂದ್ರೆ ನಾಳೆ ಖಾಲಿ ಮಾಡ್ತೇವೆ ಅಂತ ಹೇಳ್ಯಾರ. ಹಾಗಾಗಿ ನಾಳೆ ಖಾಲಿ ಮಾಡಿಬಿಡು ಮತ್ತೆ ಮಾಡೋದು ಅಂತಂದು ಇವಾಗ ಏನಿಲ್ಲ. ಇವತ್ತು ನೈಟ್ ಅಂತೂ ಇವತ್ತೊಂದು ದಿನ ವೇಸ್ಟ್ ಆಯ್ತು. ನಾವು ಒಂದಿನ ಜಲ್ದಿ ಉಳಿಸ್ಬೇಕಂತ ಬೇಗ ಬಂದ್ವಿ, ಆದ್ರೆ ಒಂದಿನ ಬೇಗನೆ ಹೋಯ್ತು. ಅಂದ್ರೆ ವೇಸ್ಟೇಜ್ ಆಗ್ಬೋದು ಇದು ಒಂದಿನ. ಏನು ಮಾಡಾಗಲ್ಲ ಇವಾಗ, ಏನಿಲ್ಲ, ಮಲ್ಕೊನು. ಊಟ ಗೀಟ ಎಲ್ಲ ಫುಲ್ ಆಗಿಬಿಡತ್ತೆ. ಮಧ್ಯಾಹ್ನ ಊಟ ಫುಲ್ ಆಗೈತಿ, ಹೊಟ್ಟೆನೂ ಹಸ್ತಿಲ್ಲ. ಮತ್ತು ನಾಳೆ ನೋಡೋಣಂತ.
The next day.
Hi ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾಡಿ ಅಂತೂ ಪಾಯಿಂಟಿಗೆ ಹಚ್ಚಿವಿ, ಗಾಡಿ ಖಾಲಿ ಮಾಡಾಕ. ಅಲ್ಲಿಂದ ತೆಗೆದು ಇಲ್ಲಿ ಹಚ್ಚಿವಿ. ಬೆಳಗ್ಗೆ ಜಾವ ಸ್ವಲ್ಪ ಚಳಿ ಇದೆ ಇಲ್ಲಿ, ಹಾಗಾಗಿ ನಾವು ಸುಮ್ಮನೆ ಅದ್ವಿ. ನಾಷ್ಟ ಏನೆಲ್ಲ ಮಾಡಿಲ್ಲ, ನಾಷ್ಟ ಮಾಡಕ್ಕೆ ಹೋಗ್ಬೇಕು. ನಮ್ದು ಪಾಯಿಂಟ್ ಖಾಲಿ ಮಾಡ್ತಾ ಇರೋದು ಅವರು.
Twelve hours later.
Friends, ಇವಾಗ ನಾವು ಇಲ್ಲಿಂದ ಹೊಂಟೀವಿ. ಎಲ್ಲಿಗಪ್ಪ ಅಂದ್ರೆ ಹೊರಗಡೆ, ಸಿಟಿಯಿಂದ ಹೊರಗಡೆ. ಗೈಡ್ ಬಂದಾನ, ಇವಾಗ ಹೋಗೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಅವರ ಬ್ರಿಡ್ಜ್ ಎಷ್ಟು ಜಾಮ್ ಇದೆ ಅಂದ್ರೆ, ಮೊನ್ನೆ ಟೈಮ್ನಾಗ ಫುಲ್ ಫ್ರೀ ಇತ್ತು, ಈ ಟೈಮ್ನಾಗ ಫುಲ್ ಬ್ಲಾಕ್. ನಿಧಾನಂ ಪ್ರಧಾನಂ, ಅಗದಿ ನಿಧಾನ ಹೋರ್ರಿ ಅಂತಾರ. ಅಂದ್ರೆ ಬ್ರಿಡ್ಜ್ ವರ್ಕ್ ನಡೀತಾ ಇದೆ ಇದು, ಆದರೂ ಗಾಡಿ ಬಿಡ್ತಾ ಇದಾರೆ. ಮೂರು ಲೈನ್ ಹೋಗೋದು ನೋಡಿದ್ದು, ಮೂರು ಲೈನ್. ನೀವೆಲ್ಲ ಹೌರಾ ಬ್ರಿಡ್ಜ್ ನೋಡ್ಬೇಕಂದ್ರ ಹಗಲಿ ಬರ್ಬೇಕಿಲ್ಲ. ಹಗಲಿ ಅಂದ್ರೆ ನಮ್ಮ ಗಾಡಿಗೆ ಅಂತೂ ಬಿಡಂಗೇ ಇಲ್ಲ. ನೋಡಿ ಜಾಮ್ ಹೆಂಗಿದೆ ಫ್ರೆಂಡ್ಸ್. ಈ ಬ್ರಿಡ್ಜ್ ಎಷ್ಟು ಅಗಲಾಡತ್ತಪ್ಪ ಅಂದ್ರ ನೋಡಲ್ಲಿ ಗಾಡಿನೇ ಸೇಕಾಗತ್ತೈತಿ. ಇಲ್ಲಿ ಗಾಡಿ ನಿಂದ್ರಿಸಿದ್ರ ಗಾಡಿಗ ಬ್ರಿಡ್ಜ್ ಅಗಲಾಡ್ತತ್ತಪ್ಪ. ಆದ್ರೂ ಈ ಬ್ರಿಡ್ಜ್ ಮ್ಯಾಗ ಗಾಡಿ ಅಡ್ಡಾಡ್ಸೋದು ಒಂಥರ ಭಯ ಆಗತ್ತೆ. ಬ್ರಿಡ್ಜ್ ಅಗಲಾಡ್ತದ, ಒಂಥರ ಗದ ಗದ ಹಿಂಗ್ ನಡಗತ್ತೆ. ನಾ ಗಾಡಿ ಯಾಕೆ ಶೇಕ್ ಆಗತ್ತಂತ ನಾ ಅಂತೀನಿ, ಗಾಡಿ ಶೇಕ್ ಆಗ್ತಾ ಇರೋದ, ಬ್ರಿಡ್ಜ್ ಹೆಂಗ್ ಕುಣಿತಾ ಇರ್ತೈತಿ ಇದು. ಗಾಡಿ ನಿಲ್ಸಿದ್ರೆ ಇಲ್ಲಿ ಒಂಥರ ಭೂಕಂಪ ಆಗುತ್ತಲ್ಲ, ಭೂಕಂಪ ಸೇಮ್ ಶೇಕ್ ಆಗತ್ತದ. ಪೂರ ಇಲ್ಲೇ ಗಣ ಈ ಬ್ರಿಡ್ಜ್. ಯಾರ ಏನಾರ ಹವಾರ್ಕೊಂಡ್ ಬಂದ್ಬಿಟ್ರೆ ಮುಗಿದೋತ್ ನೋಡಿ ಇಲ್ಲಿ. ಈ ಬ್ರಿಡ್ಜಿಗೆ ಎಷ್ಟು ಕಾಲಮ್ ಯೂಸ್ ಮಾಡ್ರಪ್ಪ ಅಂದ್ರ, ಇದೊಂದು ಮೇನ, ಈ ಕಡೆ ಆಡು ಆ ಕಡೆ ಆಡು. ಇದು ಕೆಲಸ ವರ್ಕ್ ಆಗತೈತಿ ಇದು. ಆ ವರ್ಕ್ಸ್ ಇದ್ ಸಂಬಂಧ ಹೆಂಗಾಗೈತಿ ಇದು. ಅರ್ಧ ಬ್ರಿಡ್ಜ್ ಅಪ್, ಅರ್ಧ ಬ್ರಿಡ್ಜ್ ಡೌನ್. ಇಲ್ಲಿ ನೋಡಿ ಇಲ್ಲಿ ಹೋಗ್ತಾ ಇದೆ ಇವಾಗ ಡೌನ್. ಈಗ ಫುಲ್ ಅನಾಹುತ ಡೌನ್ ಐತಪ್ಪ ಇಲ್ಲಿ. ಒಂದು ಬ್ರಿಡ್ಜ್ ಅನಾಹುತ ಹೈಟು ಹಂಗೆ ಐತಿ, ಡೌನು ಹಂಗೆ ಐತಿ ಇದು. ಅಂತ ಒಟ್ಟ ಸಿಟಿ ದಾಟ್ಕೊಂಡ್ ಬಂದ್ವಿ. ಸೊ ನಾವು ಹೋಗ್ಬೇಕಾದ್ರೆ ಇಲ್ಲೇ ಗಾಡಿನ ಕರ್ಕೊಂಡು ಹೋಗಿದ್ವಿ, ವಾಪಸ್ ಇಲ್ಲೇ ಬಂದ್ ಬಿಡ್ತೀವಿ ಅವ್ರನ್ನೀಗ. ಯಾಕಂದ್ರೆ ಇದಕ್ಕಿಂತ ಮುಂದೆ ನಾವು ಹೋಗೋದೈತಲ್ಲ, ಅದಕ್ಕೋಸ್ಕರ.
ಸೋನಾರ್ ಬಾಂಗ್ಲಾರ್ ಹೋಟೆಲ್ ಅಪೋಸಿಟು ಈ ಟೋಲ್ ಇದೆ ನೋಡು. ಈ ಟೋಲಿಂದ ಮುಂದ್ಗಡೆ ಬಂದರೆ ಇಲ್ಲ ಭಾರತ್ ಪೆಟ್ರೋಲ್ ಬಂಕ್ ಐತಿ. ಸಿಟಿ ಒಳಗೆ ಹೋಗ್ಬೇಕಾದ್ರೆ ಫಸ್ಟ್ ಎಂಟ್ರೆನ್ಸ್ ಇದು ಒಂದು ಸಿಟಿ ರೋಡ್. ಇಲ್ಲಿ ಬಂಕ್ ಹತ್ರ ಬಂದ್ರೆ ನಿಮ್ಮ ಹತ್ರ ಟೋ ಅಂದ್ರೆ ಈ ಗೈಡ್ಗಳು ಸಿಗ್ತಾರಲ್ಲ, ಇಲ್ಲಿ ಸಿಗ್ತಾರ, ಇದಕ್ಕಿಂತ ಹಿಂದಿನ ಸಿಗ್ತಾರ. ಕೆಲವೊಬ್ರು ಗೈಡ್ಗಳು ಹೆಂಗಪ್ಪ ಅಂದ್ರೆ ಜಾಸ್ತಿ ಅಮೌಂಟ್ ಕೇಳ್ತಾರ. ಅದಕ್ಕೆ ನಿಮ್ಗೆ ಕಮ್ಮಿ ರೇಟ್ ಅಂದ್ರೆ ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ. ನಾವು ಕೊಡೋದೆಲ್ಲ ಒಂಬೈನೂರು ರೂಪಾಯಿ, ಎಂಟುನೂರು ರೂಪಾಯಿ ಕೊಡ್ತೀವಿ ಒಂದೊಂದು ಟೈಮ್ನಾಗ. ಓಕೆ, ಠೀಕ್ ಬಾ. ಹಾಂ, ಕೆಲಸ ಮುಗೀತು. ನಾವು ಇಲ್ಲಿದ್ರೆ ಮುಂದೆ ಹೋಗಿ ಎಲ್ಲರೂ ಊಟ ಮಾಡ್ಕೊಂಡು ಸೀದಾ ಹೊರಡೋಣ ಅಂತ. ಇವಾಗ ನಾವು ಹೋಗ್ತಾ ಇರೋದು ಯಾವ ರೋಡಪ್ಪ ಅಂದ್ರೆ ಹಲ್ದಿಯಾ ರೋಡ್. ಇದು ನಾಗ್ಪುರ್ ಟು ಕೋಲ್ಕತ್ತಾ ರೋಡಿಂದ ಲೆಫ್ಟಿಗೆ ತೊಗೊಂಡ್ರೆ ಹಲ್ದಿಯಾ ರೋಡ್ ಬರುತ್ತೆ. ಇಲ್ಲೇನಪ್ಪ ಅಂದ್ರೆ ಹಲ್ದಿಯಾ ಇಷ್ಟೊಂದು ಫೇಮಸ್ ಯಾಕಪ್ಪ ಅಂದ್ರೆ ಇಲ್ಲೊಂಥರ ನಾವು ಮಂಗಳೂರು ಸೈಡ್ ಎಲ್ಲೇ ಬಂದರೂ ಖಾಲಿ ಮಾಡ್ಕೊಂಡು ಬರೋದು ಬಂದರ್ಗೆ ಕೋಕ್ ತುಂಬಾಕ, ಪ್ಲಾಸ್ಟಿಕ್ ಮನಿ ತುಂಬಾಕ, ಪಾಮ ಪಾಮಾಯಿಲ್ ಲೋಡ್ ಮಾಡಾಕ ಅಂತ ಹೋಗ್ತೀವಲ್ಲ, ಸೇಮ್ ಇದು ಒಂಥರ ಕೋಲ್ಕತ್ತಾಗ ಹಲ್ದಿಯಾ ಬಂದರ್ ಇದ್ದಂಗೆ. ಇಲ್ಲೆಲ್ಲ ಸಪ್ಲಿಮೆಂಟ್ ಮಾಡ್ತಾಯಿದ್ರು. ಕೋಕಿಂದ ಹಿಡ್ಕೊಂಡು ಪ್ಲಾಸ್ಟಿಕ್ ಮನೆ ಮತ್ತು ಗ್ಯಾಸ್ ಎಲ್ಲ ಫ್ಯಾಕ್ಟ್ರಿ ಅದಾವೆ ಇಲ್ಲಿ, ಎಲ್ಲ ಥರನೂ ಅದಾವೆ. ಈಗೇನು ಈ ರೋಡಲ್ಲಿ ಹೋದ್ರೆ ಸಿಕ್ಕಾಪಟ್ಟೆ ಬೇರೆ ಲಾರಿನೇ ಕಾಣ್ತಾವೆ ನಿಮ್ಮ ಕಣ್ಣಿಗೆ. ಸಣ್ಣ ಪುಟ್ಟ ಕಾರ್ಗಳು ಆಲ್ಮೋಸ್ಟ್ ಕಮ್ಮಿ. ರೋಡ್ ಸೈಡ್ ಪಾರ್ಕಿಂಗ್ ಮಾಡಿದ್ರೆ ಉದ್ದ ಒಂದು ಅರ್ಧ ಕಿಲೋಮೀಟ್ರ್ ಪಾರ್ಕಿಂಗ್ ಗಾಡಿ ನಿಂತಿರ್ತಾವೆ. ಅಲ್ಲ ಗಾಡಿ ಮಾತ್ರ ಇಲ್ಲಿ ಸಿಕ್ಕಾಪಟ್ಟೆ. ಇಲ್ಲಿ ಅಲ್ಲಿ ಹೋದ್ಮೇಲೆ ಎಲ್ಲ ನಿಮಗೆ ಗೊತ್ತಾಗತ್ತೆ, ಬನ್ನಿ ಎಲ್ಲ ಹೇಳ್ತೇನೆ. ಇಲ್ಲೇ ಒಂದು ಮುಂದ್ಗಡೆ ಒಂದು ಟೋಲ್ ಇದೆ. ಆ ಟೋಲ್ ಎಂಟ್ರೆನ್ಸ್ ಇವೆಲ್ಲ ಗಾಡಿ ಎಲ್ಲ, ಚಾದ ಅಂಗಡಿ, ಚಾದ ಅಂಗಡಿ. ಮತ್ತು ನಮ್ಮ ಗಾಡಿ ಇಲ್ಲೇ ಸೈಡಕ್ಕೇನೆ ಇಲ್ಲೇ ಏನಾದ್ರು ತಿನ್ಕೊಂಬರೋಣ. ತಿನ್ಕೊಂಬಂದು ಇಲ್ಲಿಂದ ಹೋಗೋಣ, ಸೀದಾ ಹೋಗಿ ಮಲ್ಕೊಳೋಣ. ಟೈಮ್ ನೋಡಿದ್ರೆ ಎರಡು ಗಂಟೆ ಆಗೈತಿ. ನಾವು ನೋಡಿದ್ರೆ ಇಲ್ಲಿ ಅಂಗಡಿ ಬಂದ್ವಿ, ಏನಾದ್ರು ತಿನ್ಬೇಕಂತ. ಇಲ್ಲಿ ನೋಡಿದ್ರೆ ಏನೂ ಇಲ್ಲ. ಚುರುಮರಿ ಬಾಜಿ ನಾಷ್ಟ ಅದನ್ನ ತಿನ್ನೋದು. ಇವಾಗ ಲೇಟ್ ಆಗೈತಲ್ಲ, ನಾವು ಲೇಟ್ ಆಗಿ ಬಂದ್ರೆ ಹೆಂಗ? ಗಾಡ್ಯಾಗ ಅಡ್ಗೆ ಮಾಡ್ಕೊಂಡು ಉಂಡಂಗ ಎಲ್ಲಿ ಆಗಂಗಿಲ್ಲ. ಕೆಲವೊಂದು ರೂಟು ಕೆಲವೊಂದು ಅಂಗಡಿಗಳಲ್ಲಿ ಹಂಗೆ ಆಕತ್ತೆ. ಬೆಳಗ್ಗೆ ತಿಂದಿದ್ದು ಚುರುಮರಿ ನಾಷ್ಟ ಇದು. ಅಂದರೆ ಬೆಳಗ್ಗೆ ಇದೇ ಥರ ತಿಂದಿದ್ವಿ, ಕಡೆಗೂ ರಾತ್ರಿ ಇದೇ ತಿನ್ನಾಕತ್ತೀವಿ. ಮಧ್ಯಾಹ್ನ ಏನೋ ಚೆನ್ನಾಗಿರೋ ಅನ್ನ ಸಾರು ತಿಂದಿದ್ವಿ. ಇವಾಗ ಲೇಟ್ ಮಾಡಿದ್ದು ನಮ್ಮದು. ಇದು ಆಲೂಗಡ್ಡೆ ಬಟಾಣಿ ಕಾಳು, ಇದು ಚುರುಮರಿ. ಮತ್ತೇನಾರು ಸಪ್ಪ ಅನ್ನಿಸ್ತಪ್ಪ ಅಂದ್ರೆ ಇದು ಮೆಣಸಿನ್ಕಾಯಿ ತಿನ್ನಿರಿ ಅಂತಾರೆ ಕೊಟ್ರೆ. ಇಲ್ಲಿ ಇದು ಜಾಸ್ತಿ ತಿಂತಾರಪ್ಪ, ಈ ಕಡೆ ಎಲ್ಲ ಫೇಮಸ್ ಜಾಸ್ತಿ. ಈಗ ಚುರುಮರಿ ಏನಾದ್ರು ನುಗ್ಗು ಹಾಕ್ತಾರೆ ಇಲ್ಲಿ. ಬೆಳಗ್ಗೆನೂ ಅದ, ರಾತ್ರಿನೂ ಅದ, ಬೆಳದನಕ್ಕೆ ಇದನ್ನ ಇದನ್ನ ನುಗ್ಗು ಹಾಕೋದು. ಬೆಳೆ ಬೆಳಗ್ಗೆ ನೀವು ನಾಷ್ಟದ ಅಂಗಡಿ ಹೋದ್ರೆ ಇದು ಮಾತ್ರ ಎಲ್ಲ ಕಡೆ ಸಿಗುತ್ತೆ ಇಲ್ಲಿ. ಇದು ನಿಂಗೆ ಕಲಿಸ್ಬೇಕಂತ ಹಿಂಗೆ ಕಲಿಸಿ ತಿನ್ಬೇಕಂತ, ಸೂಸ್ಲಾಗದಂಗೆ ಆಗತ್ತೆ ಇದು. ಸಾಂಬಾರ್ನಾಗ ಚುರುಮುರಿ ಹಾಕೊಂಡು ತಿಂದಂಗೆ.
ಇವಾಗೆಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ ಚುರುಮರಿ ಸಾಂಬಾರು. ಇಲ್ಲಿ ಚುರುಮರಿ ಸಾಂಬಾರು ಸಿಕ್ಕಾಪಟ್ಟೆ ಫೇಮಸ್ ಅಲ್ಲ. ಒಳ್ಳೆ ಇನ್ನೊಂದು ಏನಪ್ಪ ಅಂದ್ರೆ ಕಮ್ಮಿ ರೇಟ್ ಅದ ಎಲ್ಲ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿದಾಗ ನಿಮಗೆಲ್ಲ ಕೊಟ್ಬಿಡ್ತಾರೆ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಲಾಸ್ಟ್. ಹಾಗಾಗಿ ಜನ ಜಾಸ್ತಿ ಅದನ್ನ ಸೇವ್ ಮಾಡ್ತಾರೆ. ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಹೆಂಗಪ್ಪ ಅಂದ್ರೆ ಉಪ್ಪು ಬೇಕಾರೆ ಎಕ್ಸ್ಟ್ರಾ ಕೊಡ್ತಾರೆ, ಮೆಣಸಿನ್ಕಾಯಿ ಬೇಕಾದ್ರೆ ಖಾರ ಬೇಕಂದ್ರೆ ಮೆಣಸಿನ್ಕಾಯಿ ಕೊಟ್ಬಿಡ್ತಾರೆ. ನಿಮಗೇನು ಬಾಯಾಸ ಅನಿಸ್ತಂದ್ರೆ ಒಂದು ಮೆಣಸಿನ್ಕಾಯಿ ಕಡ್ಕೊಂಬಿಡ್ರಿ. Welcome to Haldia. Haldia city entrance ಇದು. ಹಲ್ದಿ ಸಿಟಿ ಅಲ್ಲ, ಹಲ್ದಿಯಾ ಬೌಂಡ್ರ್ ಹೆಂಗಿದೆ ನೋಡಿ ಇಲ್ಲಿ. ಇದೊಂಥರ ಅಲ್ಟಿಮೇಟ್ ಮಾಡ್ಯಾರಲ್ಲ, ಸಖತ್ ಕಾಣುತ್ತೆ. ಇದೆಲ್ಲ ಭಾರತ್ ಗ್ಯಾಸ್ ಕಂಪ್ನಿ ನೋಡ್ರಿ ಇಲ್ಲಿ. ಭಾರತ್ ಗ್ಯಾಸ್ ಚಕ್ ಭಾರತ್ ಗ್ಯಾಸ್ ಇದೆಲ್ಲ. ಮೇನ್ ಗೇಟ್ ಅಲ್ಲಿ ಮುಂದಿದೆ. ಕೆಟ್ಟ ಸ್ಮೆಲ್ ಇದೆ. ಈ ಸ್ಮೆಲ್ಲಿಗೆ ಇಲ್ಲಿ ಇರೋಕ್ಕಾಗಲ್ಲ. ಇದೆ ನೋಡಿ ಭಾರತ್ ಗ್ಯಾಸ್. ಇದು ನೋಡಿ, ಇದ M R P L same ಕಾಣುತ್ತಲ್ಲ factory. Haldia plastic ಮನಿ ಲೋಡ್ ಆಗುತ್ತಲ್ಲ ಇಲ್ಲಿ ನೋಡಿ. ಇದು ಫ್ಯಾಕ್ಟ್ರಿ ಒಂದ್ ಸೈಡ್ ಮಾತ್ರ, ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತನ ಇದೆ ನೋಡಿ ಇಲ್ಲಿ. ಇದು ನೈಟ್ ಟೈಮ್ ಕಾಣ್ತದಲ್ಲ, ಅಲ್ಲಿ ಮಟ ಇದೆ. ನಮ್ಮ ಲೋಡಿಂಗ್ ಪಾಯಿಂಟ್ ಮತ್ತೆ ಇದಕ್ಕಿಂತ ಹೊರಗೆ ಐತೆ. ಇವಾಗ ಕಂಪ್ನಿ ಗೇಟ್ ಹತ್ರ ಬಂದ್ವಿ. ಫಸ್ಟ್ ಗೇಟ್ ಇದೆ ಇಲ್ಲಿ, ರೋಡ್ ಇದೆ ಹಿಂದ್ಗಡೆ. ಆ ರೋಡಿಂದ ರೈಟಿಗೆ ಟರ್ನ್ ಮಾಡ್ಕೊಂಡ್ರೆ ಇಲ್ಲಿ ಬರಬೇಕು. ನಮ್ಮ ಮೊದಲಿಗೆಲ್ಲ ಹೇಳಿದ್ನಲ್ಲ ವಿಡಿಯೋದಲ್ಲ ಅಲ್ಲಿ ಸೇಮ್. ಬಟ್ ಇವಾಗ ಅಲ್ಲಿ ಟ್ರಾನ್ಸ್ಪೋರ್ಟ್ ಹೆಸರು ಹೇಳಿ ಚೀಟಿ ತೊಗೊಂಡು ಒಳಗೆ ಹೋಗ್ಬೇಕು. ಇವಾಗ ಟ್ರಾನ್ಸ್ಪೋರ್ಟ್ ಹೆಸರು ಏನಂತ ನನಗೆ ನೆನಪಿಲ್ಲ. ಹೋಲಿ ಮತ್ತು ಬೆಳಗ್ಗೆ ಈ ಟೈಮ್ನಾಗ ಎಲ್ಲಿ ಫೋನ್ ಹಚ್ಚಲಿ ಅವ್ರಿಗೆ. ಬೆಳಗಿನ ಟೈಮ್ ಫೋನ್ ಹಚ್ಕೊಂಡು ಹೋಗೋನು. ಇವಾಗ ಮೂರು ಗಂಟೆ ಆಯಿತು, ಆರಾಮಾಗಿ ಮಲ್ಗೋನು. ಇವಾಗ ನಾಳೆ ಬೆಳಗ್ಗೆ ನೋಡೋಣಂತ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ನೋಡಿ ಬೆಳಗ್ಗೆ ಹೋಗ್ತಾ ಇದ್ದೀನಿ ಗೇಟ್ ಒಳಗೆ ಎಂಟ್ರಿ ಮಾಡೋಕೆ. ಎಂಟ್ರಿ ಮಾಡ್ಕೊಂಡು ಸೀದಾ ಗಾಡಿ ಪಾರ್ಕಿಂಗ್ ಹಾಕೋಣ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಈ ಗೇಟ್ ಪಾಸ್ ಇಸ್ಕೊಂಡಿವಲ್ಲ, ಫಸ್ಟ್ ಈ ಗೇಟ್ನಿಂದ, ಇದು ಒಂದನೇ ಗೇಟ್ನಿಂದ. ಇಲ್ಲಿ ಏನಪ್ಪ ಅಂದ್ರೆ ಇದನ್ನ ತೊಗೊಂಡು ಹೋದ್ಮೇಲೆ ವಾಪಸ್ ಇದು ಕೆಲಸ ಒಳಗೆ ಎಲ್ಲಿ ಯೂಸ್ ಆಗಂಗಿಲ್ಲ. ಬಟ್ ಹೊಳ್ಳಿ ಹೊರಗೆ ಹೋಗ್ಬೇಕಾದ್ರೆ ಇದು ಬೇಕಾ ಬೇಕು. ಇದನ್ನ ನೋಡಿದ್ರೆ ಹೊರಗೆ ಬಿಡ್ತಾರಿಲ್ಲ, ಬಿಡಂಗೆ ಇಲ್ಲ ಅವರು. ಇವಾಗ ಟ್ರಾನ್ಸ್ಪೋರ್ಟ್ದವ್ರು ಫೋನ್ ಮಾಡಿದ್ರು, ಗಾಡಿ ತೊಗೊಂಬಪ್ಪ ಲೋಡಿಂಗ್ ಮಾಡ್ತೀವಿ ಅಂತ ಹೇಳಿದರೆ. ಇವಾಗ ಮೂರು ನಂಬರ್ ಗೇಟಿಗೆ ಹೋಗೋಣಂತ. ಇದು ಪಾರ್ಕಿಂಗ್ ಇದೆ, ಪಾರ್ಕಿಂಗಿಂದ ಲೋಡಿಂಗ್ ಪಾಯಿಂಟಿಗೆ ಹೋಗೋಣ. ಗಾಡಿ ಎಲ್ಲ ಎಂಟ್ರಿ ಮಾಡಿಸ್ಕೊಂಡು ಒಳಗಡೆ ತೊಗೊಂಬಂದು ಲೋಡಿಂಗ್ ಪಾಯಿಂಟಿಗೆ, ಹಲ್ದಿಯ ಒಳಗಡೆ ಇದೆಲ್ಲ. ಇಲ್ಲೇನಾಯ್ತಪ್ಪ ಅಂದ್ರೆ ಇವಾಗ ಕ್ಲೀನರ್ ಕರ್ಕೊಂಬಂದಿದ್ವಿ. ಕ್ಲೀನರಿಗೆ ನಾಲ್ಕುನೂರು ರೂಪಾಯಿ ತೊಗೊಂತಾರ. ಒಳಗೆ ಬಂದಿದ್ದೀವಿ. ಕ್ಲೀನರ್ ಏನು ಹೇಳತ್ತನಪ್ಪ ಅಂದ್ರೆ, ನಿಮ್ಮ ಗಾಡಿ ಲೋಡ್ ಆಗಲ್ಲ, ಸಾಯಂಕಾಲ ಲೋಡ್ ಆಗುತ್ತಾ, ನಾನು ಇವಾಗ ಮನೆಗೆ ಹೋಗ್ತೀನಿ, ಮಧ್ಯಾಹ್ನ ಮ್ಯಾಗ ಬರ್ತೀನಿ ಅಂತ ಹೇಳಿದೆ. ಯಾಕಂತ ಕೇಳಿದೆ. ಇಲ್ಲಿ ಸಿಪ್ ಕಂಟೈನರ್ ಅದಲ್ಲ, ಈ ಸಿಪ್ ಕಂಟೈನರ್ ಕಾಣ್ತಾವ ಇಲ್ಲಿ. ಈ ಥರ ಕಂಟೈನರ್ ಗಾಡಿ ಲೋಡಿಂಗ್ ಏನೋ ಮೂವ್ಮೆಂಟ್, ವಾಗಿನ ಮೂವ್ಮೆಂಟ್ ಅಂತಾರಲ್ಲ, ಈ ಥರ ವಾಗಿನ ಮೂವ್ಮೆಂಟ್ ಸ್ಟಾರ್ಟ್ ಆಗೈತೆ ಅಂತ. ಈ ವಾಗಿನ ಮೂವ್ಮೆಂಟ್ ಎಲ್ಲ ಮುಗಿದ್ಮ್ಯಾಗ ನಮ್ಮ ಗಾಡಿ ಲೋಡ್ ಮಾಡ್ತಾರಂತ. ಹಾಗಾಗಿ ಅಲ್ಲಿ ತನಕ ಇವಾಗ ಇಲ್ಲಿ ರೆಸ್ಟ್ ಮಾಡೋಣ. ಸೊ ಇಲ್ಲಿ ಒಳಗಡೆ ನಾಷ್ಟಾ ಪಾಸ್ಟಾ ನಾ ಮಾಡ್ಲಾರ ಹಂಗೆ ಬಂದಿದ್ದೆ. ಇಲ್ಲಿ ಏನು ಸಿಗಂಗಿಲ್ಲ. ಸಾಯಂಕಾಲ ಮಟ್ಟ ಏನು ಮಾಡ್ಬೇಕಪ್ಪ ಅಂತಂದೇಳಿ ಇಲ್ಲೇ ನೋಡಿ, ಇಲ್ಲಿ ಕೇಕು, ಬಣ್ಣು, ಅಂಡ, ಬಾಳೆಹಣ್ಣು ಇವನ್ನ ತೊಗೊಂಡಿನಿ. ಇವನ್ನ ತಿಂದು ಇವಾಗ ಮತ್ತು ಮಧ್ಯಾಹ್ನ ಮ್ಯಾಗ ಮತ್ತೆ ಏನಾರು ತೊಗೊಂಬರ್ತಾನೆ ಅಂತ ಹೇಳೋಣ. ಸಾಕು ಇವಾಗ ಇದೆ ನಾಷ್ಟ ನಮಗೆಲ್ಲ. ಇವಾಗ ಸಾಯಂಕಾಲ ಆಯ್ತು, ಗಾಡಿ ಲೋಡಿಂಗ್ ಮಾಡಕತ್ತಾರ. ಲೋಡಿಂಗ್ ಮಾಡಕ್ಕೆ ಹಚ್ಚಿವಿ ಪಾಯಿಂಟಿಗೆ, ಲೋಡ್ ಮಾಡ್ತಾ ಇದಾರೆ ನೋಡಿ. ಗಾಡಿ ಎಲ್ಲ ಲೋಡ್ ಆಯಿತು. ಲೋಡ್ ಮಾಡ್ಕೊಂಡು ಗಾಡಿ ಕಾಟ ಮಾಡಿಸ್ಬೇಕಂತ ಬಂದು ನಿಂತೀವಿ ಇವಾಗ. ಕಾಟಾದವ್ರು ಎಲ್ಲೇ ಹೋಗಿದಾರಂತ, ಅರ್ಧ ತಾಸು ಬಂದು ನಿಂತು. M R P L same ನೋಡಿ ಇಲ್ಲಿ ಹೆಂಗೆ ಬೆಂಕಿ. ಅರ್ಧಕ್ಕರ್ಧ ಬೆಳಕು ಅಲ್ಲಿದೆ ಬೀಳುತ್ತೆ. ಟೈಮ್ ಈಗ ಏಳುವರೆ ಆಯಿತು. ಗಾಡಿ ಎಲ್ಲ ಬಿಲ್ಲೆಲ್ಲ ಕೊಟ್ಟರು. ಬನ್ನಿ ಇವಾಗ ಇಲ್ಲಿಂದ ಹೊರಗಡೆ ಪಾರ್ಕಿಂಗ್ ಹೋಗೋಣ, ಗ್ಲಾಸ್ ಎಲ್ಲ ತೊಳ್ಕೊಳೋಣ, ಡೀಸೆಲ್ ಎಲ್ಲ ಹಾಕ್ಸೋಣ, ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡೋಣ ಅಂತ. ಇವಾಗ ಏನಪ್ಪ ಅಂದ್ರೆ ಗಾಡಿ ಎಲ್ಲ ಲೋಡ್ ಆಗಿ ಕಂಪ್ಲೀಟ್ ಆಗಿ ಹೊರಗಡೆ ಬಂದಿವಿ. ಅಡ್ವಾನ್ಸ್ ಇನ್ನೂ ಹಾಕಿಲ್ಲ ಟ್ರಾನ್ಸ್ಪೋರ್ಟ್ದವರು. ಇವಾಗ ಏನಪ್ಪ ನಾವು ಮಾಡೋದಂದ್ರೆ ಇಲ್ಲೇ ಹೋಟೆಲ್ ಐತಿ, ಇಲ್ಲೇ ಊಟ ಗೀಟ ಮಾಡ್ಕೊಂಬರೋಣ. ಯಾವಾಗ ಅಡ್ವಾನ್ಸ್ ಹಾಕ್ತಾರೆ ಅವಾಗ ಇಲ್ಲಿಂದ ಓಡೋಣ ಅಂತ. ಇಲ್ಲಿ ದಾಲ್ ಫ್ರೈ ಅಂದ್ರೆ ಯಾವ ಥರ ಇರುತ್ತೆ ನೋಡಿ ಇಲ್ಲಿ. ಇದು ದಾಲ್ ಫ್ರೈ ಅಂದ್ರೆ ಮೂರ್ನಾಲ್ಕು ಥರ ದಾಲ್ ಬರ್ತವೆ ಇದ್ರಾಗ, ಒಂದು ದಾಲಲ್ಲ. ಇದು ಗೋಧಿ ಹಿಟ್ಟಿನ ರೊಟ್ಟಿವು, ಡಿಫ್ರೆಂಟ್ ಆಗೈತಿ ಊಟ. ಇವಾಗೆಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಇನ್ನೂ ಅಮೌಂಟ್ ಏನೂ ಹಾಕಿದಂಗಿಲ್ಲ. ಅಮೌಂಟ್ ಹಾಕಿದ್ರೆ ಬೇಗ ಹೋಗ್ಬೋದಿತ್ತು ನಾವು. ಮತ್ತೇನು ಮಾಡೋಣ, ಲೇಟ್ ಆದರೆ ಮಲ್ಕೊಂಬಿಡುದು, ಮತ್ತೇನು ಮಾಡೋಕ್ಕೆ ಬರಲ್ಲ ಅವಾಗ. ನೋಡೋಣ, ಟೈಮ್ ಐತಿ ಇನ್ನೂ. ಇವಾಗ ಒಂಬತ್ತೂವರೆ ಆಯಿತು. ಇನ್ನೂ ಒಂದು ತಾಸು ವೇಟ್ ಮಾಡ್ತೀನಿ. ಲಾಸ್ಟಿಗೆ ಲೇಟ್ ಆದರೆ ಏನು ಮಾಡೋಕ್ಕೆ ಬರಲ್ಲ, ಮಲ್ಕೊಂಬಿಡ್ತೀನಿ ಅವಾಗ. ಇವೆಲ್ಲ ಕೋಕ್ ನೋಡಿಲ್ಲ, ಕೋಕ್ ಗಾಡಿ ಇವೆಲ್ಲ. ಇವೆಲ್ಲ ಕೋಕ್ ಗಾಡಿ ಇವು. ಲೋಡ್ ಆಗ್ಯಾವ ಕೋಕ್ ಗಾಡಿ. ಡೀಸೆಲ್ ಹಾಕ್ಸಕ್ಕೆ ಬಂದೀವಿ ಪೆಟ್ರೋಲ್ ಬಂಪಿಗೆ. ಈ ಡೀಸೆಲ್ ಬಂಕ್ ದೊಡ್ಡದಿದೆ, ಬಟ್ ಈ ಡೀಸೆಲ್ ಬಂಕಲ್ಲಿ ಡಾಬಾ, ಹೋಟೆಲ್ ಎಲ್ಲ ಇದಾವು. ಇಲ್ಲಿ ಡಾಬಾ ಐತಿ ಮತ್ತು ಡ್ರೈವರ್ ರೆಸ್ಟ್ ರೂಮು ಎಲ್ಲ ಅನುಕೂಲ ಭಾಳ ಐತಿ. ಡೀಸೆಲ್ ರೇಟ್ ನಮ್ಮ ಮಂಗಳೂರಾಗ ಡಿಪೋ ಹೆಂಗೆ ಕಮ್ಮಿ ರೇಟ್, ಇಲ್ಲಿ ಹಂಗೆ ಕಮ್ಮಿ ರೇಟ್. ಕಮ್ಮಿ ರೇಟ್ ಅಂದರೂ ತೊಂಬತ್ತೇಳು ರೂಪಾಯಿ ಜೀರೋ ಎಂಟು ಪೈಸೆ ಐತಿ.
उधर उधर क्या आंध्रा में क्या रेट है?
ಏ ಆಂಧ್ರಕ ಹಜಾರ್ ಸೌ ರೂಪಾಯಿ ಶಂಬರ್ ಕಟ ಚಲ್ ರೇ ಉಧರ್.
सौ रुपये लीटर।
ಡೀಸೆಲ್ ಎಷ್ಟು ಹಿಡಿದಪ್ಪ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ನಲವತ್ತೆಂಟು ಇಪ್ಪತ್ತೊಂಬತ್ತು ಪೈಸಾ ಲೀಟ್ರ್, ಮುನ್ನೂರ ಹದಿನೇಳು ಲೀಟ್ರ್ ಅರವತ್ನಾಲ್ಕು ಪೈಸಾ, ಅರವತ್ನಾಲ್ಕು ಪಾಯಿಂಟ್. ಟೋಟಲ್ ಆಗಿ ಕಿಲೋಮೀಟ್ರ್ ಎರಡು ಸಾವಿರದ ಮುನ್ನೂರ ತೊಂಬತ್ತು ಕಿಲೋಮೀಟ್ರ್ ಹೊಡೈತಿ. ಇವಾಗ ಇದನ್ನು ಜೀರೋ ಮಾಡೋಣ. ಮೈಲೇಜ್ ಮಾಡಿದ್ರೆ ಫೋರ್ ಪಾಯಿಂಟ್ ಏಯ್ಟ್ ಐತಿ. Mileage zero, kilometre zero. ಬರ್ರಿ, ಇಲ್ಲಿಂದ ಹೊಡೋಣ ಇವಾಗ. ಇವಾಗ ಏನಪ್ಪ ಅಂದ್ರೆ ಫೈನಲ್ ಆಗಿ ನಾವು ಎಲ್ಲಿ ಬಂದಿವಪ್ಪ, ಹಲ್ದಿಯ ದಾಟಿಕೊಂಡು ಟೋಲ್ ಬರ್ತಲ್ಲ, ಒಂದು ಎಂಬತ್ತು ಕಿಲೋಮೀಟ್ರ್ ಐತಿ. ಈ ಟೋಲಿಗೆ ಬಂದು ಗಾಡಿ ಸೈಡ್ ಹಾಕೀವಿ. ಇಲ್ಲೇ ಮಲಗೋನೋ, ನಿದ್ದೆ ಬರತೈತಿ. ಅಂದ್ರೆ ಸ್ವಲ್ಪ ನಿದ್ದೆ ಬರ್ತಾ ಇದೆ. ಸುಮ್ಮನೆ ಯಾಕೆ ರಿಸ್ಕಪ್ಪ ಅಂತಂದು ಗಾಡಿ ಎಲ್ಲ ಸೈಡ್ ಹಾಕೋಣ. ಇವಾಗ ಆರಾಮ್ಸೆ ಮಲಗೋಣ. ಮಳಗಿ ಬೆಳಗ್ಗೆ ಎದ್ದು ಹೋಗೋಣಂತೆ. ಬೆಳಗ್ಗೆ ಹೋದಾಗತ್ತೆ ಒಂದು ನಾಲ್ಕು ಗಂಟೆ ಸುಮಾರು ಎದ್ದು ಹೋದ್ರೆ ಆಯ್ತು.